ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಶನಿವಾರ, ನಿಮ್ಗೆಲ್ರಿಗೂ ಗೊತ್ತು, ಇವತ್ತು ನಾನೇ ಅಡುಗೆ ಮಾಡ್ತಾ ಇದ್ದೀನಿ. ನಾನು ಯೋಚನೆ ಮಾಡಿದೆ, ತುಂಬ ಹೆಲ್ದಿಯಾಗಿರುವಂತಹ ಬಹಳಷ್ಟು ಅಡುಗೆಗಳನ್ನು ನಾವು ಕಲ್ತಿದ್ದೀವಿ. ಇವತ್ತು ಒಂದು ಲೈಟಾಗಿ ಒಂದು ಸಾಯಂಕಾಲ ಸ್ನ್ಯಾಕ್ ಆಗಿ ಮಾಡುವಂಥ, ಅಂದರೆ ಸ್ನ್ಯಾಕ್ಸ್ ಅಂತ ನಾವೇನು ಹೇಳ್ತೀವಿ ಅಂತ ಒಂದು ಐಟಮನ್ನು ನಿಮಗೆ ತೋರಿಸ್ಬೇಕು ಅಂತ ಒಂದು ರೆಸಿಪಿನ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಅದನ್ನು ಏನಂತ ಕರಿತೀವಿ ಅಂದರೆ ಆಲೂ ಚಟ್ಪಟ ಅಂತ ಕರಿತೀವಿ. ಈ ಏನದು ಸಾಯಂಕಾಲದ ಒಂದು ಸ್ನ್ಯಾಕ್ಸು ಎಲ್ರಿಗೂ ಇಷ್ಟ, ಎಸ್ಪೆಷಲಿ ಮಕ್ಕಳಿಗೆ ಈ ಸ್ನ್ಯಾಕ್ಸ್ ಅಂದರೆ ತುಂಬ ಇಷ್ಟ. ಎಲ್ಲರೂ ತಂದೆ ತಾಯಿರಿಗೆ ಪೀಡಿಸ್ತಾ ಇರ್ತಾರೆ, ನಮಗೆ ಸ್ನ್ಯಾಕ್ಸ್ ಬೇಕು, ಚಿಪ್ಸ್ ಬೇಕು ಅಂತ. ಹಾಗಾಗಿ ಹೊರಗಡೆ ಇರುವಂಥ ರುಚಿ ಅಂದರೆ ನಮಗೆ ಹೋಟ್ಲಲ್ಲಿ ಇರುವಂಥ ರುಚಿ ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದು. ಆದ್ದರಿಂದ ಈ ಆಲೂ ಚಟ್ಪಟನ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ಈ ಆಲೂ ಚಟ್ಪಟಾಗೆ ಬೇಕಾಗಿರುವ ಸಾಮಗ್ರಿಗಳನ್ನು ನೋಟ್ ಡೌನ್ ಮಾಡ್ಕೊಳ್ಳಿ. ಈ ಆಲೂಗಡ್ಡೆ ಮತ್ತು ಓಟ್ಸ್ ಮತ್ತು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಆಮ್ಚೂರ್, ಕಾರ್ನ್ಫ್ಲೋರ್, ಗರಂ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಏನು ಮಾಡಿದ್ದೀನಿ ಅಂದರೆ ಈ ಆಲೂಗಡ್ಡೆನ ಚೆನ್ನಾಗಿ ಬೇಯಿಸ್ಬಿಟ್ಟು ಸಿಪ್ಪೆ ತೆಗೆದು ಇದನ್ನು ಇಟ್ಕೊಂಡಿದ್ದೀನಿ. ಮತ್ತು ನಿಮಗೆಲ್ರಿಗೂ ಗೊತ್ತು, ಓಟ್ಸ್ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಹೆಚ್ಚಿನ ಜನರು ಉಪಯೋಗಿಸ್ತಾ ಇದ್ದಾರೆ. ಬಹಳ ಆರೋಗ್ಯಕ್ಕೆ ಒಳ್ಳೆಯದು, ಫೈಬರ್ ಇರುತ್ತೆ ಮತ್ತು ಕೊಲೆಸ್ಟ್ರಾಲ್ ಕಡಿಮೆ ಇರೋದ್ರಿಂದ ಈ ಡಯಟ್ ಆಗಿ ಈ ಬೆಳಿಗ್ಗೆ ಎದ್ದು ಓಟ್ಸನ್ನು ಏನದು ಹಾಲೊಟ್ಟಿಗೆ, ಹಾಲು ಜೊತೆಗೆ ಮಿಕ್ಸ್ ಮಾಡಿ ಕೆಲವರು ಸೇವಿಸ್ತಾರೆ. ಆ ಓಟ್ಸು ಮಕ್ಕಳಿಗೂ ಸಹ ಖುಷಿಯಾಗೋ ರೀತಿಯಲ್ಲಿ ಇದಕ್ಕೆ ಆ್ಯಡ್ ಮಾಡಿದರೆ ಹೇಗಿರುತ್ತೆ ಅಂತ ಯೋಚನೆ ಮಾಡಿ ಈ ಆಲೂ ಚಟ್ಪಟನ ರೆಡಿ ಮಾಡಿದ್ದೀನಿ. ಇದಕ್ಕೆ ನಾನು ಹೇಳ್ದಾಗೆ ಶುರು ಮಾಡಿಬಿಡೋಣ. ಆಲೂಗಡ್ಡೆನ ಸಿಪ್ಪೆ ತೆಗೆದು ಈ ಥರ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಅದನ್ನು ನಾವು ಈ ಥರ ಕೈಯಲ್ಲಿ ಚೆನ್ನಾಗಿ ಒಂದು ಮ್ಯಾಶ್ ಮಾಡ್ಕೊಳ್ಳೋಣ. ಮ್ಯಾಶರ್ ಇದ್ದರೆ ಇನ್ನೂ ಒಳ್ಳೆಯದು. ನಾನು ಕೈಯಲ್ಲೇ ಈ ಥರ ಮಾಡಿಬಿಡ್ತೀನಿ. ಆಮೇಲೆ ಈ ಸ್ನ್ಯಾಕ್ಸ್ ಅಂದಾಗ ಆಲೂಗಡ್ಡೆ ಇಲ್ಲದೆ ಸ್ನ್ಯಾಕ್ಸ್ ಮಾಡೋಕ್ಕೆ ಆಗೋದೇ ಇಲ್ಲ ಅಂತ ಪ್ರತಿಯೊಂದು ಏನದು ನೀವು ಯಾವುದೇ ಒಂದು ಪಾನಿಪುರಿ ಇರ್ಬೋದು, ಮಸಾಲೆ ಪುರಿ ಇರ್ಬೋದು, ಆಮೇಲೆ ಬಜ್ಜಿ, ಬೋಂಡ, ಆಲೂಗಡ್ಡೆಯಲ್ಲಿ ಯಾವ ಪದಾರ್ಥ ಮಾಡಿದ್ರು, ಯಾವ ಚಾಟ್ ಮಾಡಿದ್ರು ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ಸ್ನ್ಯಾಕ್ಸನ್ನು ನಾನು ಹೇಳಬೇಕು ಅಂದರೆ ಆಲೂಗಡ್ಡೆ ಬೇಕೇ ಬೇಕು, ಅದೊಂದು ಮುಖ್ಯವಾದ ಒಂದು ಇಂಗ್ರೀಡಿಯೆಂಟ್. ಮತ್ತು ಇನ್ನೊಂದು ಇದು ಏನಪ್ಪ ಒಂದು ವಿಶೇಷತೆ ಅಂದರೆ ತುಂಬ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಅಂದರೆ ಹಿತವಾಗಿ ಮಿತವಾಗಿ ನಾವು ಆಲೂಗಡ್ಡೆ ಸೇವನೆ ಮಾಡಿದರೆ ಮಕ್ಕಳಿಗೂ ಆರೋಗ್ಯಕ್ಕೆ ಒಳ್ಳೆಯದು. ಈ ಥರ ಚೆನ್ನಾಗಿ ನಾವು ಇದನ್ನು ಮ್ಯಾಶ್ ಮಾಡ್ಕೋಬೇಕು. ನಿಮಗೆ ಮ್ಯಾಶರ್ ಅಂತ ಸಿಗುತ್ತೆ, ಅದರಲ್ಲಿ ಮಾಡಿಬಿಟ್ರೆ ಇನ್ನೂ ಬೇಗ ಬೇಗನೆ ಆಗುತ್ತೆ. ಈ ಥರ ಅಂದರೆ ತುಂಬ ಗಂಟು ಗಂಟು ಸ್ವಲ್ಪ ಇದ್ದರೂ ತೊಂದರೆ ಇಲ್ಲ, ಆದರೆ ತುಂಬ ದಪ್ಪ ದಪ್ಪ ಗಂಟು ಗಂಟು ಇರಬಾರ್ದು. ಚೆನ್ನಾಗಿ ಬೇಯಿಸಬೇಕು, ಅದು ಮುಖ್ಯ. ನಾವು ಸ್ವಲ್ಪ ಹಸಿ ಹಸಿಗೆ ಬೇಯಿಸ್ಬಿಟ್ರೆ ಚೆನ್ನಾಗಿ ಮ್ಯಾಶ್ ಮಾಡೋಕೆ ಆಗೋಲ್ಲ. ಈ ಥರ ಸ್ನ್ಯಾಕ್ಸ್ ಅಂತ ಹೇಳಿದ್ರೆ ಯಾರಿಗೂ ಸ್ನ್ಯಾಕ್ಸ್ ಇಷ್ಟ ಇಲ್ಲ ಅನ್ನೋರು ಇಲ್ಲವೇ ಇಲ್ಲ. ಎಲ್ಲರೂ ತುಂಬ ಖುಷಿ ಖುಷಿಯಲ್ಲಿ ಸ್ನ್ಯಾಕ್ಸ್ ಅಂತ ತಿಂತಾರೆ. ಆದರೆ ನಾವೇನು ಮಾಡ್ತೀವಿ, ಸಾಯಂಕಾಲ ಯೂಶ್ವಲಿ ಹೋಟ್ಲಿಗೆ ಹೋಗೋದು ಅಥವಾ ರೋಡ್ ಸೈಡಲ್ಲೋ ಎಲ್ಲೋ ಒಂದು ಕಡೆ ತಿಂತೀವಿ. ನಮಗೆ ಗೊತ್ತಿಲ್ಲ ಅದು ಯಾವ ರೀತಿಯಲ್ಲಿ ಮಾಡಿರ್ತಾರೆ, ಏನು ಹಾಕಿರ್ತಾರೆ, ನೀರು ಯಾವುದನ್ನು ಉಪಯೋಗಿಸಿರ್ತಾರೆ ಅಂತ. ಆದ್ದರಿಂದ ನಮ್ಮ ಮಕ್ಕಳಿಗೆ ನಮಗೆ ನಾವು ಮನೆಯಲ್ಲೇ ಅಡುಗೆ ಮಾಡಿಕೊಂಡು ಮನೆಯಲ್ಲಿರುವಂಥ ಸಾಮಗ್ರಿ ಉಪಯೋಗಿಸಿ, ಮತ್ತು ತುಂಬ ಏನದು ಬಹಳ ದುಬಾರಿ ಬೆಲೆಯಲ್ಲಿ ಏನೂ ಇಲ್ಲ. ಇಲ್ಲಿ ನೋಡಿದ್ದೀರಾ, ಮನೆಯಲ್ಲಿರುವಂಥ ಸಾಮಗ್ರಿನೇ ಉಪಯೋಗಿಸಿ ಒಂದು ಒಳ್ಳೆಯ ಸ್ನ್ಯಾಕ್ಸನ್ನು ಮಾಡುವ. ಓಕೆ, ಈ ಥರ ನೋಡಿ ಚೆನ್ನಾಗಿ ಮ್ಯಾಶ್ ಆಗಿದೆ. ಇದಕ್ಕೆ ನಾವೇನು ಮಾಡಬೇಕು ಅಂದರೆ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನೋಡಿಕೊಂಡು ಈರುಳ್ಳಿ ಹಾಕ್ಕೊಳ್ಳೋಣ. ಬೇಕಾದರೆ ಒಂದು ಬೌಲ್ ಹಾಕಿ ಬಿಡ್ಬೋದು. ಯಾಕಂದರೆ ಒಂದು 4ರಿಂದ 5 ಒಂದು ಮೀಡಿಯಮ್ ಸೈಜಿನ ಆಲೂಗಡ್ಡೆಗೆ ಈರುಳ್ಳಿ ಒಂದು ಎರಡು ಸಣ್ಣ ಸಣ್ಣ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ಅದು. ಮತ್ತು ಹಸಿಮೆಣಸು, ಅದಕ್ಕೆ ನಿಮ್ಮ ರುಚಿಗೆ ಖಾರಕ್ಕೆ ಎಷ್ಟು ಅಂತ, ಖಾರ ಸ್ವಲ್ಪ ಕಡಿಮೆ ಇದ್ದರೆ ಚೆನ್ನಾಗಿದೆ ಅಂತ ಚೆನ್ನಾಗಿರುತ್ತೆ ಅಂದ್ಕೊಂಡು ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ತುಂಬ ಸ್ಪೈಸಿ ಆದವರು ಬೇಕು ಅಂದವರು ಇಷ್ಟು ತೊಗೋಬೋದು. ಒಂದು 5ರಿಂದ 6 ಹಸಿಮೆಣಸು. ಮತ್ತು ಕರಿಬೇವು. ಕರಿಬೇವು ಕೊತ್ತಂಬರಿ ಇರಲೇಬೇಕು, ರುಚಿಯಾಗಿರುತ್ತೆ, ಪ್ಲಸ್ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಕರಿಬೇವು. ನಾನು ಯಾವಾಗಲೂ ಹೇಳ್ತಿರ್ತೇನೆ, ಅದರಲ್ಲಿ ಏನದು ಕಬ್ಬಿಣದ ಅಂಶ ಇರುತ್ತೆ. ಹಾಗಾಗಿ ಇಂಥ ಪ್ರತಿಯೊಂದಕ್ಕೂ ಕರಿಬೇವು ಸ್ವಲ್ಪ ಹಾಕ್ಕೊಂಡ್ರೆ ನಮ್ಮ ಆರೋಗ್ಯಕ್ಕೆ ದಿನ ಒಳ್ಳೆಯದು. ಹಾಗೆ ಕೊತ್ತಂಬರಿ ಸೊಪ್ಪು, ಇದು ಒಂದು ಅರ್ಧ ಬೌಲಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಈ ಆಮ್ಚೂರ್ ಅಂತ ಹೇಳಿದ್ರೆ ಈ ಮಾವಿನ ಹಣ್ಣಿನ ಹಿಂಗೆ ಅಂಗಡಿಯಲ್ಲಿ ಎಲ್ಲ ಕಡೆ ಸಿಗುತ್ತೆ, ನಮ್ಮ ಮನೇಲಿ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಇದು. ಡ್ರೈ ಮಾವಿನ ಪುಡಿ ಅಂತ ಸಿಗುತ್ತೆ. ಆಮ್ಚೂರ್ ಅಂದರೆ ಮಾವಿನ ಪುಡಿ ಅಂತ, ಚೂರ್ ಅಂದರೆ ಪುಡಿ. ಅದನ್ನು ನಾವು ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನಷ್ಟು ಹಾಕೋಣ ಆಮ್ಚೂರು. ಮತ್ತು ಗರಂ ಮಸಾಲ, ಗರಂ ಮಸಾಲ ಒಂದು ಅರ್ಧ. ಅಂದರೆ ಇದು ನಿಮ್ಮ ರುಚಿಗೆ ತಕ್ಕಷ್ಟು ಯಾವ ರೀತಿ ಬೇಕೋ ಆ ಥರ ಮಾಡ್ಕೋಬೋದು. ನಿಮಗೆ ತುಂಬ ಸ್ಪೈಸಿ ಆಗಬೇಕು ಅಂದರೆ, ಅಥವಾ ಇನ್ನೂ ನೀವು ಬೇಕಾದರೆ ಧನಿಯಾ ಪುಡಿ ಹಾಕೋಬೋದು, ಇನ್ನೂ ಯಾವುದ್ಯಾವುದು ಖಾರದ ಪುಡಿನೂ ಹಾಕೋಬೋದು, ನಿಮ್ಮ ರುಚಿಗೆ ತಕ್ಕಂತೆ. ನನಗೆ ಆಮ್ಚೂರು ಅಂದರೆ ಒಂದು ಸ್ವಲ್ಪ ಒಳ್ಳೆ ಫ್ಲೇವರ್ ಬರುತ್ತೆ ಅಂತ ಹಾಕ್ಕೊಂಡೆ. ಈ ರೀತಿ ನಿಮಗೆ ಮಸಾಲೆ ನಿಮ್ಗೆ ಬಿಟ್ಟಿದ್ದು, ಅಥವಾ ಇದಿಲ್ಲ ಮನೇಲಿ ಪರವಾಗಿಲ್ಲ, ಆದರೂ ಕೂಡ ಆಲೂ ಚಟ್ಪಟ ಮಾಡ್ಬೋದು. ಇದಿಷ್ಟು ಹಾಕ್ಕೊಂಡೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾವು ಇದಕ್ಕೆ ಒಂದು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳುವಂಥದ್ದು. ಎಲ್ಲ ಇಂಗ್ರೀಡಿಯೆಂಟ್ ಹಾಕ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ಕಲಿಸ್ಬೇಕು, ಎಲ್ಲ ಮಿಕ್ಸ್ ಆಗಬೇಕು.
ನಾನು ಯಾಕೆ ಇದು ಬೇಗ ಮಾಡ್ಬೋದು ಅಂದರೆ, ಆಲೂಗಡ್ಡೆ ನಾವು ಹೇಗಿದ್ರು ಮನೇಲಿ ಯೂಶ್ವಲಿ ಈರುಳ್ಳಿ ಆಲೂಗಡ್ಡೆ ಇದ್ದೇ ಇರುತ್ತೆ. ಹಾಗಾಗಿ ನೀವು ಸಾಯಂಕಾಲ ಆಫೀಸಿಂದ ಬರ್ತೀರಾ ಅಥವಾ ಮಕ್ಕಳು ಸ್ಕೂಲಿಂದ ಬಂದಾಗ ನನಗೆ ಏನಾದರೂ ಒಂದು ಏನಾದರೂ ಸ್ನ್ಯಾಕ್ಸ್ ಬೇಕು ಆ ಥರ ಹೇಳ್ತಾ ಇರ್ತಾರೆ. ಆವಾಗ ಮನೇಲಿರುವ ಒಂದು ಇಂಗ್ರೀಡಿಯೆಂಟನ್ನೇ ತೊಗೊಂಡು ಈ ಥರ ಹಿಟ್ಟು ರೆಡಿ ಮಾಡಿಕೊಂಡು ಬೇಗ ಬೇಗ ಮಾಡ್ಬೋದು, ದಿಢೀರಂತಲೇ ಮಾಡ್ಬೋದು. ಬೇಯಿಸಿ ಒಂದು ಸತಿ ಇಟ್ಕೊಂಡ್ಬಿಟ್ರೆ ಆಲೂ ಚಟ್ಪಟ ರೆಡಿ ಆಗಿಬಿಡುತ್ತೆ. ಇದಕ್ಕೆ ಇನ್ನೇನು ಮಾಡಬೇಕು ಅಂದರೆ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಲ್ಲ, ಅದನ್ನು ಆ್ಯಡ್ ಮಾಡಬೇಕು. ಈಗ ನಾನು ಹೇಳಿದಾಗೆ ಹಿಟ್ಟು ಏನದು ನಮಗೆ ಏನು ಮಿಶ್ರಣ, ಆಲೂಗಡ್ಡೆ ಮತ್ತು ಈರುಳ್ಳಿ ಮತ್ತು ಆಮ್ಚೂರು ಎಲ್ಲ ಮಿಶ್ರಣನ ಈ ರೀತಿ ಮಾಡ್ಕೊಂಡಿದ್ದೀನಿ. ಈಗ ಇದು ಪಕ್ಕದಲ್ಲಿ ಇರಲಿ. ಇವಾಗ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಏನೋ ನಾವು ಜೋಳದ ಹಿಟ್ಟು ಅಂತ ಕಾರ್ನ್ಫ್ಲೋರ್ ಸಿಗುತ್ತಲ್ವ ಅಂಗಡಿಯಲ್ಲಿ, ಯೂಶ್ವಲಿ ಸಿಗುತ್ತೆ. ಇವಾಗೆಲ್ಲ ಹೆಚ್ಚಿನ ಒಂದು ಸ್ನ್ಯಾಕ್ಸ್ ಐಟಮ್ಗೆ ಈ ಕಾರ್ನ್ಫ್ಲೋರ್ ಉಪಯೋಗಿಸ್ತೀವಿ. ಅದನ್ನು ಒಂದು ಬೌಲಲ್ಲಿ 1, 2, ಒಂದು 3 ಸ್ಪೂನ್ ತೊಗೊಳ್ಳೋಣ. ಓಕೆ, ಆಮೇಲೆ ಇದನ್ನು ಕಾರ್ನ್ಫ್ಲೋರನ್ನು ನಾವು ಇದೊಂದು ಸ್ವಲ್ಪ ಬೈಂಡಿಂಗಿಗೆ, ಆ್ಯಕ್ಚುಲಿ ಆಲೂಗಡ್ಡೆಗೆ ಸ್ವಲ್ಪ ಬೈಂಡಿಂಗ್ ಆಗುವಂಥ ಒಂದು ಗುಣ ಇದೆ. ಆದರೂ ನಮಗೇನಾದರೂ ಸ್ವಲ್ಪ ಡೌಟ್ ಆಗಿ ಅದೇನಾದರೂ, ಯಾಕಂದರೆ ಇದನ್ನು ಡೀಪ್ ಫ್ರೈ ಅಂದರೆ ಎಣ್ಣೆಯಲ್ಲಿ ಕರಿಬೇಕು, ಎಲ್ಲಾದರೂ ಅದು ಬಿದ್ದೋಗುತ್ತೆ ಅನಿಸಿದ್ರೆ ಒಂದೆರಡು ಸ್ಪೂನು ಕಾರ್ನ್ಫ್ಲೋರನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇಲ್ಲ ನಮ್ಮ ಮನೇಲಿ ಕಾರ್ನ್ಫ್ಲೋರ್ ಇಲ್ಲ ಏನು ಮಾಡೋದು ಅಂತ ಯೋಚನೆ ಮಾಡಬೇಡಿ. ಅಕ್ಕಿ ಹಿಟ್ಟಿದ್ರೆ ಅಕ್ಕಿ ಹಿಟ್ಟು ಹಾಕೋಬೋದು. ಆಮೇಲೆ ಇದಕ್ಕೂ ಕೂಡ ಈ ಕಾರ್ನ್ಫ್ಲೋರ್ ಬದಲು ಅಕ್ಕಿ ಹಿಟ್ಟು ಅಥವಾ ಗೋಧಿ ಹಿಟ್ಟು, ಮನೇಲಿ ಯಾವ ಹಿಟ್ಟಿದೆಯೋ ಮೈದಾ ಹಿಟ್ಟು ಇದ್ರೂ ಸ್ವಲ್ಪ ಉಪಯೋಗಿಸ್ಬೋದು. ಮೈದಾ ಒಳ್ಳೇದಲ್ಲ ಬೇಡ ಅಂದರೆ ಗೋಧಿ ಹಿಟ್ಟೇ ಉಪಯೋಗಿಸಿ. ಈ ಥರ ಹಾಕ್ಕೊಂಬಿಟ್ಟೆ. ಇದಕ್ಕೆ ಒಂದೆರಡು ಸ್ಪೂನು ಬೈಂಡಿಂಗ್ ಏಜೆಂಟ್ ಥರ ಇರಲಿ ಅಂತ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವು ಇದನ್ನು ಮತ್ತೆ ಕಲಸೋಣ. ಇದಕ್ಕೊಂದು ಹಿಟ್ಟು ರೆಡಿ ಮಾಡ್ಕೊಳ್ಳೋದು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಯಾಕಂದರೆ ಅದು ಲಂಪ್ಸ್ ಅಂತ ಹೇಳ್ತೀವಿ, ಆ ಗಂಟು ಗಂಟು ಆಗಬಾರ್ದು ಕಾರ್ನ್ಫ್ಲೋರಲ್ಲಿ, ಆದ್ದರಿಂದ ಹೀಗೆ ಕಲಿಸ್ಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಬೇಕು ಅಂದರೆ ಇಷ್ಟಿರಲಿ. ಈಗ ಹಾಕ್ಬಿಡೋಣ ನಂದು, ಯಾಕಂದರೆ ಹಿಟ್ಟು ಜಾಸ್ತಿ ಇದೆ, ಅದು ನೋಡಿಕೊಂಡು ಕಾರ್ನ್ಫ್ಲೋರನ್ನು ಇದಕ್ಕೆ ಆ್ಯಡ್ ಮಾಡಿಬಿಡೋಣ ನೋಡಿಕೊಂಡು. ಆಮೇಲೆ ಇದು ತುಂಬ ಗಟ್ಟಿ ಆಗೋದು ಬೇಡ. ನೀವೀಗ ಬೋಂಡ ಬಜ್ಜಿ ಎಲ್ಲ ಮಾಡಿದಾಗ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋತೀರಾ, ಆದರೆ ಆ ಥರ ಬೇಡ. ನೋಡಿ ಈ ಥರ ಸ್ವಲ್ಪ ಗಟ್ಟಿಯಾಗಿದೆ ಇವಾಗ. ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಅದು ಗಂಟು ಗಂಟು ಆಗಬಾರ್ದು. ಅದಕ್ಕೆ ನಾವು ಈಗೇನು ಮಾಡೋಣ, ಮಿಕ್ಸ್ ಆದಮೇಲೆ ಈ ಥರ ಸ್ವಲ್ಪ ನೀರು ನೀರಾಗೇ ಇರುವಂಥ ಕಾರ್ನ್ಫ್ಲೋರಿನ ಒಂದು ನೀರು ಕಾರ್ನ್ಫ್ಲೋರ್ ಅಷ್ಟೇ ಮಿಶ್ರಣ ರೆಡಿ ಇದೆ. ಈಗ ಇದೇನಿದು ಹಿಟ್ಟು ರೆಡಿ ಮಾಡ್ಕೊಂಡಿದ್ದೆ, ಆಲೂಗಡ್ಡೆ ಎಲ್ಲ ಹಾಕಿ ಅದಕ್ಕೆ ಕಾರ್ನ್ಫ್ಲೋರ್ ಹಾಕಿದ್ದೀನಿ. ಅದನ್ನು ಪುನಃ ಒಂದು ಸತಿ ಮಿಶ್ರಣ ಮಾಡ್ಕೊಂಡ್ಬಿಡೋಣ ಈ ಥರ.
ಯಾಕಂದರೆ ಇದು ಈರುಳ್ಳಿ ಎಲ್ಲ ಇರೋದ್ರಿಂದ ಸ್ವಲ್ಪ ಅದಕ್ಕೆ ಅಂಟು ಬೇಕು ಅನ್ನೋ ಉದ್ದೇಶದಿಂದ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ನಿಮಗೆ ಇನ್ನೂ ಸ್ವಲ್ಪ ಮನೆಯಲ್ಲಿ ಟೈಮ್ ಇದೆ, ತರಕಾರಿಗಳಿದೆ ಅಂದರೆ ಇದಕ್ಕೆ ಸ್ವಲ್ಪ ಕ್ಯಾರೆಟ್ ತುರಿದು ಹಾಕ್ಕೋಬೋದು, ಅಥವಾ ಬಟಾಣಿ ಇರುತ್ತಲ್ಲ, ನೆನೆಸಿದ ಬಟಾಣಿನೂ ಇದಕ್ಕೆ ಹಾಕ್ಕೋಬೋದು. ಆದರೆ ಇದು ದಿಢೀರಂತ ನಮಗೆ ನೆನಪು ಬಂತು, ಏನಾದರೂ ಒಂದು ಬಿಸಿ ಬಿಸಿ ಸಾಯಂಕಾಲ ಆಫೀಸಿಂದ ಬಂದಿರ್ತೀವಿ, ಕಾಫಿ ಮಾಡಿ ಅಥವಾ ಟೀ ಮಾಡಿಕೊಂಡು ಅದ್ರ ಜೊತೆ ಏನಾದರೂ ತಿನ್ನಬೇಕು ಅಂದರೆ ಸಿಂಪಲಾಗಿ ಆಲೂ ಚಟ್ಪಟ ಅಂತ ಏನಾದರೂ ಪಟ್ ಪಟ್ ಅಂತಲೇ ರೆಡಿ ಆಗಿಬಿಡುತ್ತೆ. ಆ ಥರ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಓಕೆ, ಈ ಥರ ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಸರಿ, ಇದಾಯಿತು. ಈಗೇನು ಮಾಡೋಣ ಅಂದರೆ ಒಂದು ತಟ್ಟೆ ತಗೊಳ್ಳೋಣ. ಅದಕ್ಕೆ ನಮ್ಮ ಈ ಆಲೂ ಚಟ್ಪಟಾದ ಮಿಶ್ರಣವನ್ನು ಇದಕ್ಕೆ ಹಾಕೊಂಬಿಡೋಣ. ಯಾಕೆ ಈಗ ತಟ್ಟೆಗೆ ಯಾಕೆ ಹಾಕಿದಾಳೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದಿವಾಗ ಈ ಥರ ಚೆನ್ನಾಗಿ ಒಂದು ಸ್ಪ್ರೆಡ್ ಮಾಡೋಣ. ತೋರಿಸ್ತೀನಿ ಏನು ಮಾಡ್ತೀನಿ ಅಂತ. ನಿಮಗೆ ಎಷ್ಟು ಥಿಕ್ನೆಸ್ ಬೇಕೋ ಅದ್ರದ್ದು ಪ್ರಕಾರ ಈ ಥರ ಸ್ವಲ್ಪ ಕೈಗೆ ಅಂಟುತ್ತೆ ಅನ್ಸಿದ್ರೆ ಚೂರು ನೀರು ಮುಟ್ಸ್ಕೊಳ್ಬೋದು. ಹೀಗೆ ಆಲೂಗಡ್ಡೆ ಬೆಂದಿದೆ, ಸ್ವಲ್ಪ ದಪ್ಪ ಇದ್ದರೂ ಪರವಾಗಿಲ್ಲ. ಅಂದರೆ ನಾನು ಡೀಪ್ ಫ್ರೈ ಮಾಡುವಾಗ ನೀವು ತುಂಬ ತೆಳುವಾಗಬೇಕು ಅಂತಲೂ ಇಲ್ಲ, ಇಷ್ಟು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇದನ್ನು ಯಾಕೆ ಮಾಡಿದೆ ಅಂದರೆ, ನಾವೀಗ ಇದನ್ನು ಈ ಕಟ್ಲೆಟ್ ಥರ ಒಂದು ಶೇಪ್ ಮಾಡಬೇಕು ಇದಕ್ಕೆ, ರೌಂಡ್ಗೆ ಎಲ್ಲ. ಯೂಶ್ವಲ್ ಆಗಿ ನಾವೇನು ಮಾಡ್ತೀವಿ ಅಂದರೆ, ಈಗ ಕೈಯಲ್ಲೇ ಮಾಡೋಕ್ಕೆ ಹೋಗ್ತೀವಿ, ಅದು ಶೇಪೆಲ್ಲ ಹೇಗೇಗೋ ಆಗುತ್ತೆ. ಒಂದೊಂದು ಸತಿ ಮಕ್ಕಳಿಗೆ ಚೆನ್ನಾಗಿರೋ ಶೇಪ್ ಮಾಡ್ಕೊಟ್ಬಿಟ್ರೆ, ಅಥವಾ ಮಕ್ಕಳಿಗೇನು ನಮಗೆ ಅಷ್ಟೇ ಶೇಪ್ ಚೆನ್ನಾಗಿದ್ರೆ ಓ ತಿನ್ಬಿಡೋಣ ಅನಿಸುತ್ತೆ. ಆದ್ದರಿಂದ ಈ ಥರ ಎಲ್ಲ ಈಗ ಸ್ಪ್ರೆಡ್ ಮಾಡಿಕೊಂಡೆ. ಮತ್ತೇನು ಮಾಡೋಣ, ಸ್ವಲ್ಪ ಕೈ ತೊಳ್ಕೊಂಡು, ನಿಮ್ಮ ಮನೇಲಿ ಈ ಥರ ಒಂದು ಲೋಟ ಇದ್ದೇ ಇರುತ್ತೆ ಅಲ್ವಾ, ಹೆಚ್ಚಿನ ಮನೇಲಿ ಇಟ್ಕೊಂಡಿರ್ತೀವಿ. ಇದು ಯಾಕೆ ಉಪಯೋಗಿಸ್ತಾ ಇದ್ದೀನಿ ಅಂದರೆ, ಅದನ್ನು ರೌಂಡ್ ಶೇಪ್ ಬರಲಿ ಅಂತ ಒಂದು ಉದ್ದೇಶದಲ್ಲಿ ಈ ಥರ ಲೋಟ ತೊಗೊಂಡಿದ್ದೀನಿ. ಅದಕ್ಕೆ ಎಡ್ಜಸ್ ನೋಡ್ಕೊಳ್ಳಿ, ಈ ಥರ ಇರಬೇಕು. ಅದಕ್ಕೆ ಸ್ವಲ್ಪ ಚೂರು ನಾವು ಒಂದು ಎಣ್ಣೆ ಹಾಕೋಣ, ಅಂದರೆ ಅಂಟಬಾರ್ದು ಅಂತ ಒಂದು ಉದ್ದೇಶದಲ್ಲಿ ಈ ಎಡ್ಜಸ್ಗೆ ಎಣ್ಣೆ ಸವರ್ಕೊಂಡ್ಬಿಡೋಣ. ಅದಂದರೆ ಹಿಟ್ಟೆಲ್ಲ ಅಂಟಬಾರ್ದು ಅಂತ ಅಷ್ಟೇ. ಅಥವಾ ನಿಮಗೆ ಬೇರೆ ರೀತಿಯ ಕೆಲವೊಂದು ಸತಿ ನಿಮಗೆ ಅಂಗಡಿಯಲ್ಲಿ ಈ ಥರ ಶೇಪ್ಸೇ ಸಿಗುತ್ತೆ. ಕೆಲವು ಸತಿ ನೀವು ನೋಡಿರ್ಬೋದು, ಕಟ್ಲೆಟ್ ಎಲ್ಲ ಹಾರ್ಟ್ ಶೇಪ್ ಇರುತ್ತೆ, ಅಥವಾ ಇನ್ನೊಂದು ಡಿಸೈನ್ ಹೂ ಥರ ಬರುತ್ತೆ. ಆ ಥರ ತೊಗೊಳಕ್ಕೆ ಆದರೆ ತೊಗೊಳ್ಳಿ, ಇಲ್ಲದಿದ್ರೆ ಪರವಾಗಿಲ್ಲ. ಮನೆಯಲ್ಲಿರುವ ಲೋಟನೇ ನಾವು ಉಪಯೋಗಿಸ್ಬಿಟ್ಟು ಒಂದು ಸುಂದರವಾದ ಶೇಪನ್ನು ಕೊಡ್ಬೋದು. ಈ ಥರ ರೌಂಡ್ಗೆ ಹೀಗೆ ಮಾಡೋಣ. ಆವಾಗ ನಿಮಗೆ ಜಾಸ್ತಿ ಟೆನ್ಷನ್ ಇಲ್ಲದೆ ರೌಂಡ್ ಶೇಪ್ ಮಾಡ್ಬೋದು. ನೋಡಿ, ಈ ಥರ ರೌಂಡ್ಗೆ ಶೇಪಾಗಿ ಬಂದಿದೆ. ಅದನ್ನು ಅದನ್ನು ಪುನಃ ಒಂದು ಸತಿ ನಾವು ಏನದು ಹಿಟ್ಟು ಮಾಡ್ಕೊಂಡಿದ್ದೀವಲ್ಲ ಕಾರ್ನ್ಫ್ಲೋರ್ದು, ಅದಕ್ಕೆ ಹಾಕಬೇಕು. ಆ ಥರ ಎಷ್ಟು ಬೇಕೋ ಅಷ್ಟು ಒಂದು 5-6 ಒಂದು ಸತಿ ಒಂದು ಬಾಣಲೆಯಲ್ಲಿ ಎಷ್ಟು ಹಾಕ್ಲಿಕ್ಕಾಗುತ್ತೋ ಅಷ್ಟನ್ನು ಮಾಡ್ಕೊಂಬಿಡೋಣ. ಹೀಗೆ ಎಷ್ಟೋ ಸತಿ ಶೇಪ್ ನೋಡಿನೇ ಮಕ್ಕಳು ತಿಂತಾರೆ, ಓ ಇದೇನೋ ಒಂದು ಸ್ಪೆಷಲ್ ಆಗಿದೆ, ಚೆನ್ನಾಗಿದೆ ಅಂತ. ಆದರೆ ಈ ಸ್ನ್ಯಾಕ್ಸ್ ಅಂದರೆ ಯಾರಿಗೂ ಇಷ್ಟ ಆಗುತ್ತೆ, ಶೇಪ್ ಹೇಗಿದ್ರೂ ಪರವಾಗಿಲ್ಲ, ಆದರೆ ನೋಡೋಕ್ಕೆ ಚೆನ್ನಾಗಿರಲಿ ಅಂತ ಈ ಥರ ಮಾಡಿದೆ. ಈಗ ಈ ಥರ ಶೇಪಲ್ಲಿ ಮಾಡಿದ್ದೀವಲ್ಲ, ಇದನ್ನು ನಾವೇನು ಮಾಡಬೇಕು ಅಂದರೆ, ಈಗ ಏನು ಒಂದು ಕಾರ್ನ್ಫ್ಲೋರ್ ಇದು ಮಾಡಿದ್ನಲ್ಲ ಹಿಟ್ಟು, ಅದಕ್ಕೆ ಒಂದು ಸತಿ ವೆರಿ ಮೈಲ್ಡ್ ಕೋಟ್ ಇಷ್ಟೇ ಇದ್ದರೆ ಆಯಿತು. ಆಮೇಲೆ ಓಟ್ಸ್ ತೊಗೊಂಡಿದ್ದೀನಲ್ಲ, ಆ ಓಟ್ಸಿಗೆ ಹಾಕಬೇಕು. ಈ ಥರ ಬರುತ್ತೆ ಓಟ್ಸು. ಯಾಕೆ ಇದು ಓಟ್ಸನ್ನು ಮಾಡಿದೆ ಅಂದರೆ, ಇದಿವಾಗ ನಾನು ನೆಕ್ಸ್ಟ್ ಹೇಳಿದಾಗೆ ಇದನ್ನು ಡೀಪ್ ಫ್ರೈ ಅಂದರೆ ಎಣ್ಣೆಲಿ ಕರಿಬೇಕು. ಆವಾಗ ಇದು ಆ ಕ್ರಂಚಿನೆಸ್ ಏನಂತ ಬರುತ್ತೆ ಅದು ಹೊರಗಡೆ ಇರುತ್ತೆ, ಅದು ಚೆನ್ನಾಗಿ ಟೇಸ್ಟ್ ಇರುತ್ತೆ. ಮತ್ತು ನಾನು ಅವಾಗ ಹೇಳಿದಾಗೆ ಓಟ್ಸ್ ಕೂಡ ಇತ್ತೀಚಿನ ದಿನಗಳಲ್ಲಿ ಜನರು ತುಂಬ ಉಪಯೋಗಿಸ್ತಾ ಇದ್ದಾರೆ, ಆರೋಗ್ಯಕ್ಕೆ ಒಳ್ಳೆಯದು, ಕೊಲೆಸ್ಟ್ರಾಲ್ ಕಡಿಮೆ ಇದೆ ಅಂತ. ಓಟ್ಸನ್ನು ಈ ರೀತಿ ಮಾಡೋದಕ್ಕಿಂತ ಹೆಚ್ಚಿನವರು ಓಟ್ ಮಿಲ್ಕ್ ಅಂತ ಮಾಡಿಕೊಂಡು ಬೆಳಿಗ್ಗೆ ಪೋರಿಜ್ ಅಂತ ಮಾಡಿಕೊಂಡು ಸೇವನೆ ಮಾಡ್ತಾರೆ. ಅದು ಮಕ್ಕಳಿಗೂ ಇಷ್ಟ ಆಗಲಿ ಅಂತ ಒಂದು ಕಾರಣಕ್ಕೆ ಇದಕ್ಕೆ ಹಾಕ್ತಾ ಇದ್ದೀನಿ. ಇಲ್ಲ ನಿಮಗೆ ಈ ಓಟ್ಸ್ ಮನೇಲಿಲ್ಲ ಏನು ಮಾಡೋದು ಅಂದರೆ, ನೀವು ಆ ಸ್ಟೆಪ್ ಕೂಡ ಅವಾಯ್ಡ್ ಮಾಡಿ ಇದನ್ನು ಎಣ್ಣೆಯಲ್ಲಿ ಕರಿಬೋದು. ಈ ಥರ ರೌಂಡಿಗೆ ಬಂದಿರುವಂಥ ಇದನ್ನು ಕಾರ್ನ್ಫ್ಲೋರಲ್ಲಿ ಫಸ್ಟು ಒಂದು ಸತಿ ಬಿಡೋಣ. ಓಕೆ, ಆಮೇಲೆ ಅದನ್ನು ಓಟ್ಸಿಗೆ ನಿಮಗೆ ಜಾಸ್ತಿ ಕೋಟಿಂಗ್ ಬೇಕು ಅಂದರೆ ಈ ಥರ ಮಾಡ್ಕೊಂಡ್ಬಿಡ್ಬೋದು. ಅಥವಾ ನೀವು ಹೆಚ್ಚಿನವ್ರಿಗೆ ಗೊತ್ತಿರುತ್ತೆ, ಈ ಬ್ರೆಡ್ ಕ್ರಮ್ಸ್ ಅಂತ ಸಿಗುತ್ತೆ, ಆ ಬ್ರೆಡ್ ಕ್ರಮ್ಸನ್ನು ನೀವು ಈ ಥರ ಮಾಡ್ಕೋಬೋದು ಇದರಲ್ಲಿ. ಅಥವಾ ಬ್ರೆಡ್ಡನ್ನು ಕೆಲವ್ರು ಏನು ಮಾಡ್ತಾರೆ, ಬ್ರೆಡ್ ಪುಡಿ ಪುಡಿ ಮಾಡಿಬಿಟ್ಟು ಮಾಡ್ತಾರೆ, ಅದು ಕೂಡ ಮಾಡ್ಬೋದು. ಇಲ್ಲ ಬ್ರೆಡ್ ನನಗೆ ಇಷ್ಟ ಇಲ್ಲ ಅಂದರೆ ಇದನ್ನು ಕೂಡ ಟ್ರೈ ಮಾಡ್ಬೋದು. ತುಂಬ ವೇರಿಯೇಷನ್ಸ್ ನೋಡಿ, ಅಡುಗೆಗೆ ತುಂಬ ವೇರಿಯೇಷನ್ಸ್ ನಾವೇ ಮಾಡ್ಕೋಬೋದು. ಮನೇಲಿ ಏನಿದೆಯೋ ಅದನ್ನು ಉಪಯೋಗಿಸಿ ನಾವು ಹೊಸ ಹೊಸ ರುಚಿನ ಮಾಡ್ಕೋಬೋದು, ರುಚಿ ರುಚಿಯಾಗಿಯೂ ತಿನ್ಬೋದು. ಈ ಥರ ಮಾಡಿ ಕ್ರಮ್ಸ್ ಇದೇನಿದು ಓಟ್ಸನ್ನು, ಓಟ್ಸ್ ಅಂತೂ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ ಇತ್ತೀಚಿನ ದಿನಗಳಲ್ಲಿ, ಪ್ಯಾಕೆಟಲ್ಲೇ ಸಿಗುತ್ತೆ. ಅದು ಕೂಡ ಏನದು ನಾವೀಗ ವೀಟ್ಸ್ ಅಂದರೆ ಗೋಧಿ, ಬೇರೆ ಬೇರೆ ದವಸ ಧಾನ್ಯದ ಹಾಗೆ ಓಟ್ ಕೂಡ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಈ ಥರ ಮಾಡಿ ಇಟ್ಕೊಳ್ಳೋದು. ಹೀಗೆ ಪ್ರತಿಯೊಂದನ್ನು ಈ ಥರ ಓಟ್ಸನ್ನು ಹಾಕಿ ಇಟ್ಕೊಂಡು ಆಮೇಲೆ ಇನ್ನು ಡೀಪ್ ಫ್ರೈ ಮಾಡಬೇಕು. ಈಗ ನಾನು ಏನು ಮಾಡಿದ್ದೀನಿ ಅಂದರೆ, ಆವಾಗ ಏನದು ಆಲೂಗಡ್ಡೆ ಮಿಶ್ರಣನ ಈ ಓಟ್ಸಿಗೆ ಹಚ್ಚಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಇನ್ನು ಡೀಪ್ ಫ್ರೈ ಮಾಡೋದಕ್ಕೆ ಅಂದರೆ ಎಣ್ಣೆಯಲ್ಲಿ ಕರಿಯೋದಕ್ಕೆ ಇದು ರೆಡಿಯಾಗಿದೆ. ಈಗ ಒಂದು ಬಾಣಲೆ ತಗೊಳ್ಳೋಣ.
ಬಾಣಲೆ ಇಟ್ಟು ಅದನ್ನು ಡೀಪ್ ಫ್ರೈ ಮಾಡುವಂಥದ್ದು, ಎಣ್ಣೆಯಲ್ಲಿ ಕರಿಯೋದು. ಎಣ್ಣೆ ಹಾಕ್ಕೊಂಬಿಡೋಣ. ಇದನ್ನು ನಮಗೆ ಡೀಪ್ ಫ್ರೈ ಮಾಡೋದಕ್ಕೆ ಬೇಡ, ಇಷ್ಟ ಇಲ್ಲ ಅಂತ ಹೇಳಿದ್ರೆ ನೀವು ಅದನ್ನು ಶಾಲೋ ಫ್ರೈ ಕೂಡ ಮಾಡ್ಬೋದು. ಅಂದರೆ ಸ್ವಲ್ಪ ಎಣ್ಣೆ ತಗೊಂಡು ಒಂದು ತವಾದಲ್ಲಿ ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಇದನ್ನು ನಾವೇನದು ಒಂದೊಂದ್ಸತಿ ಕಟ್ಲೆಟ್ಟು ಆ ಥರ ಎಲ್ಲ ಮಾಡ್ತೀವಲ್ಲ ಫ್ರೈ ಥರ, ಆ ಥರ ಕೂಡ ಮಾಡ್ಬೋದು. ಆದರೆ ನಾನು ಹೇಳಿದಾಗ ಇದೊಂದು ಸ್ನ್ಯಾಕ್ಸ್ ಅಂತ ಏನೋ ಅಪರೂಪಕ್ಕೆ ಮಾಡ್ಕೊಳ್ತೀವಿ ಅಂದರೆ ಒಂದೊಂದ್ಸತಿ ಎಣ್ಣೆ ತಿಂಡಿ ತಿನ್ನೋಣ, ಸ್ವಲ್ಪ ರುಚಿ ಇನ್ನೂ ಜಾಸ್ತಿ ಇರುತ್ತೆ. ಸೊ ಎಣ್ಣೆ ಬಿಸಿ ಆಗ್ತಾ ಇರಲಿ. ಇವಾಗ ಇದನ್ನು ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಇವಾಗ ಫಸ್ಟು ನಿಮ್ಗೆ ಅನ್ಸ್ಬೋದು ಅಯ್ಯೋ ಇದೇನು ಬಿದ್ದೋಗುತ್ತೆ ಅಂತ. ಇಲ್ಲ, ಇದು ನೀಟಾಗಿ ಕೋಟಿಂಗ್ ಥರ ಆಗಿದೆ. ಬ್ರೆಡ್ ಕ್ರಮ್ಸು ನಾನು ಯಾವಾಗ ಹೇಳಿದಾಗೆ ಬ್ರೆಡ್ ಕ್ರಮ್ಸು ಅಥವಾ ನಿಮ್ಗೆ ಬೇಡ ಅಂದರೆ ಏನೂ ಬೇಡ, ಬರೇ ನಾವೇನು ಆಲೂಗಡ್ಡೆ ಮಿಶ್ರಣ ತೊಗೊಂಡಿದ್ದೀವೋ ಅದನ್ನು ಕೂಡ ಇದು ಫ್ರೈ ಮಾಡ್ಬೋದು. ಅದು ಇನ್ನೂ ಸ್ವಲ್ಪ ಫಾಸ್ಟಾಗಿ ಆಗುತ್ತೆ. ನಾನೀಗ ಒಂದು ಈ ಥರ ಕೋಟಿಂಗ್ ಎಲ್ಲ ಮಾಡೋದ್ರಿಂದ ಒಂದು 5 ನಿಮಿಷ ಜಾಸ್ತಿ ಆಯಿತು. ಇನ್ನೂ ನಮಗೆ ಟೈಮ್ ಇಲ್ಲ ಅಂದರೆ ಆಲೂ ಚಟ್ಪಟನ ಬರೇ ಆಲೂಗಡ್ಡೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಎಣ್ಣೆಯಲ್ಲಿ ಕರೆದು ಅದನ್ನು ಕೂಡ ತಿನ್ಬೋದು. ಇವಾಗ ಎಣ್ಣೆ ಕರಿಯೋದಕ್ಕೆ ಒಂದು ಅದನ್ನು ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿ ಆಗ್ತಾಯಿದೆ, ಇನ್ನೇನು ನೋಡಿಕೊಂಡು ಫ್ರೈ ಮಾಡೋದು. ಮತ್ತು ವೀಕ್ಷಕರಿಗೊಂದು ಮಾಹಿತಿ ಹೇಳಬೇಕು ಅಂತ ಅನ್ನಿಸ್ತಾ ಇದೆ. ಇವಾಗ ನಾವು ಹೆಚ್ಚಾಗಿ ಹೆಣ್ಮಕ್ಳು ಮನೆಯಲ್ಲಿರುವ ಎಲ್ಲ ಒಂದು ಜವಾಬ್ದಾರಿನೂ ನಾವು ತಗೊಳ್ತೀವಿ. ಆಮೇಲೆ ಈಗ ಈ ಏನದು ವೇಸ್ಟೇಜ್ ಅಂತ ಹೇಳಿದೆ, ಬೆಂಗಳೂರು ಅಂತ ಒಂದು ಮಹಾನಗರದಲ್ಲಿ ತೊಂದರೆ ಏನು ಅಂದರೆ ಈ ವೇಸ್ಟ್ ಮ್ಯಾನೇಜ್ಮೆಂಟ್, ಈ ತ್ಯಾಜ್ಯನ ನಿರ್ವಹಣೆ ಮಾಡೋದೇ ದೊಡ್ಡ ತಲೆನೋವು. ಅದು ಯಾಕೆ ಹೆಣ್ಮಕ್ಳಿಗೆ ಅಂತ ಹೇಳಿದ್ರೆ, ಅಡುಗೆ ಮನೆಯಲ್ಲಿರೋದು ನಾವೇ, ಹೊರಗಡೆ ಕಸ ಗುಡಿಸೋದು ನಾವೇ, ಆ ಕಸನ ಹೊರಗೆ ಎಸೆಯೋದು ನಾವೇ. ನಾವೇನು ಮಾಡ್ತೀವಿ ಅಂದರೆ ಈ ಅಡುಗೆ ಮನೆ ಕಸ ಇರ್ಬೋದು, ಹೊರಗಡೆ ಇರೋ ಪೇಪರ್ ಇರೋದು, ಮಕ್ಕಳು ಬಿಸಾಕಿರುವ ಒಂದು ಆಟಿಕೆ ಇರ್ಬೋದು, ಪ್ಲಾಸ್ಟಿಕ್ ಇರ್ಬೋದು, ಎಲ್ಲದನ್ನು ಒಟ್ಟಿಗೆ ಮಾಡಿಬಿಟ್ಟು ಹೊರಗೆ ಎಸಿತೀವಿ. ನಾನು ಯಾಕೆ ಈ ಮೆಸೇಜ್ ಹೇಳ್ತಾ ಇದ್ದೀನಿ, ಆ ಥರ ಖಂಡಿತ ಮಾಡಬೇಡಿ. ಈ ವೇಸ್ಟ್ ಮ್ಯಾನೇಜ್ಮೆಂಟಿಂದ ತುಂಬ ತೊಂದರೆ ಆಗ್ತದೆ. ನೀವು ತ್ಯಾಜ್ಯ ನಿರ್ವಹಣೆ ಮಾಡಬೇಕು. ಯಾವ ರೀತಿ ಅಂದರೆ ಹಸಿ ಕಸ ಮತ್ತು ಒಣ ಕಸನ ಬೇರೆ ಬೇರೆ ಮಾಡಿ. ಹಸಿ ಕಸ ಅಂದರೆ ನಿಮ್ಮ ಅಡುಗೆ ಮನೇಲಿ ಏನಿರುತ್ತೆ, ಸಿಪ್ಪೆ ಇರ್ಬೋದು, ಹಣ್ಣು ಕೊಳ್ತೋಗಿರೋದಿರ್ಬೋದು, ಅಥವಾ ಬೇರೆ ಬೇರೆ ಏನದು ವೇಸ್ಟೇಜ್ ಆಗಿರುವಂಥ ಒಂದು ಏನು ಸೊಪ್ಪಿರ್ಬೋದು, ಅದ್ರ ಬೇರಿರ್ಬೋದು, ಅದೆಲ್ಲ ಹಸಿ ಕಸ. ಅದೇ ಒಣ ಕಸ ಅಂತ ಏನು ಅಂತ ಹೇಳಿದ್ರೆ ನೀವು ಏನಾದರೂ ರಟ್ಟಿರ್ಬೋದು, ಅಥವಾ ಪೇಪರ್ ಇರ್ಬೋದು, ಅಥವಾ ಪೆನ್ಸಿಲ್ ಇರ್ಬೋದು, ಅಥವಾ ಒಂದು ಪ್ಲಾಸ್ಟಿಕ್ ಐಟಮ್ಸ್ ಇರ್ಬೋದು, ಅದೆಲ್ಲ ಒಣ ಕಸ. ಯಾಕಂದರೆ ಅದನ್ನು ರೀಸೈಕಲ್ ಮಾಡ್ಬೋದು. ಇದನ್ನು ನಾವು ಹಸಿ ಕಸನ ನಾವು ರೀಸೈಕಲ್ ಮಾಡೋದಕ್ಕಿಂತ ಕಂಪೋಸ್ಟ್ ಆಗಿ ಅಂದರೆ ಗೊಬ್ಬರ ಆಗಿ ಉಪಯೋಗಿಸ್ಬೋದು. ಅದನ್ನು ಮನೆಯಲ್ಲಿ ನಿಮಗೆ ಅವಕಾಶ ಇದ್ದರೆ ಗೊಬ್ಬರ ಆಗಿ ಉಪಯೋಗಿಸಿ ಗಿಡಗಳಿಗೆ ಎಲ್ಲ ಹಾಕ್ಬೋದು. ಆದ್ದರಿಂದ ನಮ್ಮ ಮನೇಲಿ ಎಲ್ಲರೂ ಬರ್ತಾರೆ, ಇವಾಗ BBMP ಅವ್ರು ಕಳಿಸ್ತಾರೆ. ಆದರೆ ನಾವೇ ಏನು ಮಾಡ್ತೀವಿ, ಇದು ಈ ಸೆಗ್ರಿಗೇಷನ್ ಅಂತ ಏನು ಬೇರ್ಪಡಿಸ್ತೀವಲ್ಲ, ಅದು ಅಟ್ ಸೋರ್ಸ್, ಅಂದರೆ ನಾವು ಮನೆಯಲ್ಲೇ ಅದನ್ನು ಮಾಡಿ ಕಳಿಸಿದ್ರೆ ಅದನ್ನು ಇನ್ನೂ ಇಫೆಕ್ಟಿವ್ ಆಗಿ ನಾವು ಈ ವೇಸ್ಟ್ ಮ್ಯಾನೇಜ್ಮೆಂಟನ್ನು ಅಂದರೆ ತ್ಯಾಜ್ಯ ನಿರ್ವಹಣೆಯನ್ನು ಮಾಡ್ಬೋದು. ನೀವು ಖಂಡಿತ ನಿಮ್ಮ ಮನೆಯಲ್ಲಿ ಹಸಿ ಕಸ ಒಣ ಕಸನ ಬೇರೆ ಬೇರೆ ಮಾಡಿ ನೀವು ವಿಲೇವಾರಿ ಮಾಡಿ ಅಂತ ಒಂದು ಮೆಸೇಜನ್ನು ಕೊಡ್ತಾ ಇದ್ದೀನಿ. ಈಗ ನೋಡಿ, ಎಣ್ಣೆ ಬಿಸಿಯಾಗಿದೆ.
ಇದು ಸ್ವಲ್ಪ ಸಣ್ಣ ಉರಿಯಲ್ಲೇ ಮಾಡಬೇಕು. ಈಗೇನು ಮಾಡೋಣ ಅಂದರೆ, ಈ ಥರ ಇದೆಯಲ್ಲ, ಇದನ್ನು ಕರಿಯೋದಕ್ಕೆ ಒಂದೊಂದೇ ಹಾಕ್ಕೊಳ್ಳೋಣ. ಸಣ್ಣ ಉರಿನೇ ಮಾಡ್ಕೊಂಡಿದ್ದೀನಿ. ಈ ಥರ ಒಂದು ಸತಿ ಎಣ್ಣೆ ಕಾದಾಗ ಒಂದು 3-4 ಎಷ್ಟು ಬಾಣಲಿ ತಗೊಂಡಿದ್ದೀವೋ, ದೊಡ್ಡ ಬಾಣಲಿ ಆದರೆ ಒಂದು 5-6 ಒಟ್ಟಿಗೆ ಹಾಕೋಬೋದು. ಸ್ವಲ್ಪ ದೊಡ್ಡ ಬಾಣಲಿನೇ ಇದೆ, ಇದನ್ನು ಹಾಕೋ. ಓಕೆ, ಇದು ಸ್ವಲ್ಪ ಸಣ್ಣ ಉರಿಯಲ್ಲೇ ಮಾಡಬೇಕು, ಯಾಕಂದರೆ ಹೊರಗಡೆ ಓಟ್ಸ್ ಇರೋದ್ರಿಂದ ಅದು ಬೇಗ ಏನದು ಫ್ರೈ ಆಗಿಬಿಡುತ್ತೆ. ಆದ್ದರಿಂದ ಸಣ್ಣ ಉರಿಯಲ್ಲೇ ಒಳಗೂ ಸ್ವಲ್ಪ ಆಲೂಗಡ್ಡೆ ಬೆಂದಿದೆ, ಆದರೆ ಹಸಿ ಈರುಳ್ಳಿ ಇದೆ, ಸ್ವಲ್ಪ ಸಣ್ಣ ಉರಿಯಲ್ಲೇ ಫ್ರೈ ಮಾಡಿ. ಈಗ ನೋಡಿ, ಇದು ಒಂದು ಕಡೆ ಬೆಂದಿದೆ, ಇನ್ನೊಂದು ಕಡೆ ಬೇಯಬೇಕು ಅಂದರೆ ಅದನ್ನು ನಾವು ತಿರುಗಿಸಿ ಹಾಕಬೇಕು. ನೋಡಿ, ಈ ಥರ ತಿರುಗಿಸ್ಬೇಕು. ಮತ್ತು ಇದು ಹೊಂಬಣ್ಣಕ್ಕೆ ಬರಬೇಕು, ಅಷ್ಟರೊಳಗೆ ನಾವು ಇದನ್ನು ಎಣ್ಣೆಯಲ್ಲೇ ಕರಿಬೇಕು. ಇನ್ನೊಂದು ಸ್ವಲ್ಪ ಹೊತ್ತು ಕಾಯೋಣ, ಆವಾಗ ಎರಡು ಕಡೆ ಬೇಯುತ್ತೆ. ನೋಡಿ, ಈಗ ಹೊಂಬಣ್ಣಕ್ಕೆ ಬಂದಿದೆ, ಇದನ್ನು ತೆಗೆದುಬಿಡೋಣ. ನೋಡಿ, ನೀಟಾಗಿ ಕಲರು ಏನು ಹೊಂಬಣ್ಣ ಅಂದರೆ ಗೋಲ್ಡನ್ ಬ್ರೌನ್ ಬಂದ್ಬಿಟ್ಟಿದೆ. ಈಗ ಇದನ್ನು ಒಂದು ಪ್ಲೇಟಲ್ಲಿ ಟಿಶ್ಯೂ ಪೇಪರ್ ಹಾಕ್ಕೊಂಡಿದ್ದೀವಿ, ಅದರಲ್ಲೇ ತೆಗೆದುಬಿಡೋಣ. ಸ್ವಲ್ಪ ಎಣ್ಣೆ ಏನು ಜಾಸ್ತಿ ಇದ್ದರೆ ಅದರಲ್ಲಿ ಇಳ್ಕೊಳ್ಳುತ್ತೆ. ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಇದೆ ಮೂಗಿಗೆ. ಸಾಯಂಕಾಲ ಕಾಫಿ ಟೀ ಮಾಡಿಕೊಂಡು ಇದನ್ನು ಮನೆಗೆ ಆಫೀಸಿಂದ ಬಂದು ತಿಂದರೆ ಅದೊಂದು ಖುಷಿನೇ ಬೇರೆ, ಚೆನ್ನಾಗಿರುತ್ತೆ. ಒಂದು ನಾವೇ ಮಾಡಿದ್ದೀವಿ, ನಮ್ಮ ಕೈಯಾರೆ ನಾವು ಅಡುಗೆ ಮಾಡಿದ್ದೀವಿ ಅಂತ ಒಂದು ಹೆಮ್ಮೆನೂ ಇರುತ್ತೆ. ಮತ್ತು ನನಗೆ ಗೊತ್ತು ನಾನೆಷ್ಟು ಸ್ವಚ್ಛತೆಯಿಂದ ನಾನು ಮಾಡಿದ್ದೀನಿ, ನೀಟಾಗಿದೆ ಅಂತ ನಮಗೊಂದು ನೆಮ್ಮದಿ ಇರುತ್ತೆ ನಮ್ಮ ಮಕ್ಕಳಿಗೆ ಸರ್ವ್ ಮಾಡುವಾಗ. ಓಕೆ, ರೆಡಿಯಾಗಿದೆ, ಆಫ್ ಮಾಡ್ಕೊಂಬಿಡೋಣ. ಸೊ ಆಲೂ ಚಟ್ಪಟ ಅನ್ನೋದು, ಚಟ್ಪಟ್ ಅಂದರೆ ಏನದು, ಪಟ್ ಪಟ್ ಅಂತಲೇ ರೆಡಿ ಆಗಿಬಿಡ್ತು ಬೇಗನೆ. ಈಗ ವಿಭೂತಿ ಹಚ್ಚಿ ಆಹಾರನ ಪ್ರಸಾದ ಮಾಡೋಣ. ಪ್ರಸಾದ ಮಾಡಿದ್ದಾಯಿತು. ಈಗ ರುಚಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ನೋಡೋದಕ್ಕೆ ಒಂಥರ ಡಿಫ್ರೆಂಟ್ ಆಗಿದೆ, ಯಾಕಂದರೆ ಈ ಓಟ್ಸ್ ಎಲ್ಲ ಮೇಲೆ ಬಂದು ಒಂದು ಬೇರೆಯ ಲುಕ್ ಇದೆ ಇದಕ್ಕೆ. ಓಕೆ, ನೋಡಿ ಫುಲ್ಲು ಕ್ರಂಚಿಯಾಗಿದೆ. ಹೀಗೆ ಕಟ್ ಮಾಡಿದ್ರೆ ಒಳಗೆ ಒಂಥರ ಸಾಫ್ಟು, ಹೊರಗಡೆ ಕ್ರಂಚಿ ಫೀಲಿಂಗ್ ಇದೆ.
ಒಂಥರ ಏನದು ಮೃದು ಮತ್ತು ಹೊರಗಡೆ ಕ್ರಂಚಿ ಎರಡು ಒಂದು ಒಳ್ಳೆ ಕಾಂಬಿನೇಷನು. ಈ ಓಟ್ಸ್ ಎಲ್ಲ ಚೆನ್ನಾಗಿ ಕ್ರಿಸ್ಪಿ ಆಗಿಬಿಟ್ಟಿದೆ. ಖಂಡಿತ ಎಲ್ರಿಗೂ ಇದು ಇಷ್ಟ ಆಗುತ್ತೆ. ಬೇಗನೆ ದಿಢೀರಂತ ಇರುವ ತರಕಾರಿಯಲ್ಲೇ ನಿಮ್ಮ ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ ಉಪಯೋಗಿಸಿ ನೀವು ಖಂಡಿತ ಮನೇಲಿ ಇದನ್ನು ಮಾಡ್ಬೋದು, ಮಕ್ಕಳಿಗೂ ಮಾಡಿಕೊಡ್ಬೋದು. ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಚಟ್ನಿ ಅಥವಾ ನೀವೇನಾದರೂ ಟೊಮ್ಯಾಟೊ ಸಾಸ್ ಏನಾದರೂ ಮನೇಲಿ ಮಾಡಿದರೆ ಅದನ್ನು ಕೂಡ ನೀವು ಅದ್ರ ಜೊತೆ ಮುಡ್ಸ್ಕೊಂಡು ತಿನ್ಬೋದು. ಏನೂ ಇಲ್ಲ ಅಂದರೆ ಹಾಗೇ ಮಾಡಿಕೊಂಡು ಸವಿಬೋದು. ತುಂಬ ರುಚಿಯಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಆಲೂ ಚಟ್ಪಟವನ್ನು ಹೇಗೆ ಮಾಡಿದೆ ಅಂತ. ಅದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.